ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇದು ಶಿವರಾತ್ರಿ ದಿನದ ವ್ಲಾಗ. ಬೆಳಗ್ಗೆ ಬೆಳಗ್ಗೆನೇ ಏನು ಕೆಲಸ ನಡೆದೈತಿ ಅಂದ್ರೆ ಮೊಬೈಲ್ದು. ನಮ್ಮ ಮನೆಯವರು ತಮ್ಮ ಕೆಲಸಕ್ಕೋಸ್ಕರ ಒಂದು ಹೊಸ ಮೊಬೈಲನ್ನು ತೊಗೊಂಬಂದಿದ್ರು. ಅವಾಗ ನಾ ಏನು ಹೇಳೀನಿ, ನನ್ಗೆ ಮೊಬೈಲನ್ನು ಇದನ್ನ ಕೊಡಿರಿ, ನಂದು ನೀವು ಇಟ್ಕೋರಿ ಅಂಥೇಳಿ. ಅವ್ರ ಕಡೆ ಒಂದು ಐತಿ ಆಲ್ರೆಡಿ, ಒಂದು ಬಿಸ್ನೆಸ್ ಸಲುವಾಗಿ ಅಂಥೇಳಿ ಬ್ಯಾರೆದೊಂದು ತೊಗೊಂಡು ಇಟ್ಟು ತೊಗೊಂಬಂದಿದ್ರು. ಅದಕ್ಕೆ ನಾ ಅದು ಹೊಸ ಮೊಬೈಲ ನಂಗೆ ಬೇಕಂತ ಅಂತಲೇ ಅವರು ಅದನ್ನು ನನಗೆ ಕೊಟ್ಟು ಬಿಟ್ಟ. ನನ್ನ ಮೊದಲಿರುವಂಥ ಮೊಬೈಲನ್ನು ಅದ್ರಾಗ ಅದು ಸಿಮ್ ಹಾಕಿ ಇಟ್ಕೊಳತ್ತಿದ್ರು. ಅದು ಇಟ್ಕೋ ಸಿಮ್ ತೆಗೆದು ಮತ್ತು ಮೆಮ್ರಿ ಕಾರ್ಡ್ ತೆಗೆದು ಹಾಕೋದ್ರಾಗ ಒಂದು ಸ್ವಲ್ಪ ಮಿಸ್ಟೇಕ್ ಆಯಿತು. ಅದು ಏನಂತ ನನಗೆ ಅದು ನೆನಪಾಗವತ್ತು ಹೇಳಕ್ಕೆ. ಅದರಿಂದಾಗಿ ನಾನು ಮಾಡಿರುವಂಥ ಎಲ್ಲ ವಿಡಿಯೋಗಳು ಮತ್ತು ಮಾಡಿಟ್ಕೊಂಡಿರುವಂಥ ಪ್ರತಿಯೊಂದು ಎಡಿಟಿಂಗ್ ಮಾಡಿ ಇಟ್ಕೊಂಡಿರೋ ವಿಡಿಯೋಗಳು ಎಲ್ಲನೂ ಹೋಗ್ಬಿಟ್ಟವು. ಅವು ಏನು ಏನು ಮಾಡಬೇಕು ತಿಳಿವತ್ತು, ನೋಡೋನು ನೆಕ್ಸ್ಟ್ ಸಿಗ್ತಾವೇನಂಥೇಳಿ. ಅದಕ್ಕೇ ಈಗ ನಾನು ಮೊನ್ನೆ ಪೋಸ್ಟ್ ಹಾಕೀನಿ ಕಮ್ಯುನಿಟಿ ಪೋಸ್ಟನ್ನು, ನಾಳೆ ಹೊಸ ವಿಡಿಯೋ ಬರ್ತೈತಿ ಅಂಥೇಳಿ. ಅದಕ್ಕೋಸ್ಕರನ ಆ ಹೊಸ ವಿಡಿಯೋಗಳು ಎಲ್ಲ ಎಡಿಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಹಾಕೋಕ್ಕಾಗಲಿಲ್ಲ ಇದೇ ಕಾರಣಕ್ಕೋಸ್ಕರ. ಎಲ್ಲನೂ ಎಲ್ಲ ಓದು ಭಾಳ ಬೇಸ್ರ ಆದಂಗೆ ಆಯಿತು. ಅದು ಮತ್ತು ಟ್ರೈ ಮಾಡ್ರೆ ಸಿಗ್ತಾವೆ, ಏನು ಮಾಡ್ತಾವೆ ಅಂತ ಗೊತ್ತಿಲ್ಲ. ಅದು ಒಂದು ಆಯಿತು. ಮತ್ತು ಎಷ್ಟೊಂದು ಮೊಬೈಲ್, ನಮ್ಮ ಯಜಮಾನ್ರ ಮೊಬೈಲ ಸಿಂಟ್ಯಾಕ್ಸ್ ಒಳಗೆ ಬಿದ್ದುಬಿಟ್ಟಿತ್ತು ಅಚಾನಕ್ಕಾಗಿ. ಮ್ಯಾಲೆ ಸಿಂಟ್ಯಾಕ್ಸ ನೋಡೋಕೆ ಹೋಗಿ ಟಾರ್ಚ್ ಹಚ್ಚಿಟ್ಟಾಗ ಅದ್ರಾಗಿನೂ ಎಷ್ಟೊಂದು ವಿಡಿಯೋಗಳು ಹೋಗಿಬಿಟ್ಟಿದ್ದವು. ಹಿಂಗಾಯಿತು. ಮತ್ತು ಬೆಳಗ್ಗೆ ಮೊಬೈಲ್ ಎಡವಟ್ಟಿನಿಂದಾಗಿ ಭಾಳ ವಿಡಿಯೋಗಳು ಹೋಗ್ಬಿಡ ಅಂತಲೇ ವಿಡಿಯೋಗಳು ಹಾಕೋಕೆ ಆಗಲಿಲ್ಲ. ಮತ್ತು ಅಡ್ಡಾಡೋದು ಸುತ್ತಾಡೋದು ಭಾಳ ಆಗಿಬಿಟ್ಟಿತ್ತು ನಾನು ನಮ್ಗೆ. ಯಾಕಂದ್ರೆ ರಜಾ ತೊಗೊಂಡಾಗ ನಮ್ಮ ಮನೆಯವರು ರಜಾ ರಜದಾಗಿದ್ದಾಗ ಭಾಳನ ಆ ಕಡೆ ಈ ಕಡೆ ಅಡ್ಡಾಡ್ತಿರ್ತೀವಿ, ಸಲ್ ಒಂದಷ್ಟು ಕೆಲ್ಸಗಳ ಮೇಲೆ ಅಡ್ಡಾಡ್ತಿರ್ತೀವಿ. ಅವ್ರು ಏನಾರು ಬಿಸ್ನೆಸ್ಸಾಗಿ ಕೆಲ್ಸಗಳ ಮೇಲೆ ಎಲ್ಲರೂ ಹೊಂಟಿದ್ರಂದ್ರೆ ನೀವು ಮನೆ ಒಳಗೆ ಕೂತು ಏನು ಮಾಡ್ತೀರಿ, ನಡೀರಿ ನಡೀರಿ ಅಂತೇಳಿ ಕರ್ಕೊಂಡು ಹೋಗಿಬಿಟ್ಟಿರ್ತಾರೆ. ಎಲ್ಲ ಕಡೆ ಅಡ್ಡಾಡ್ದಂಗೆ ಆಯ್ತು, ನಮಗೂ ಬೇಸ್ರ ಆಗಿರ್ತೈತೆ ಅಂಥೇಳಿ. ಹೀಗಾಗಿ ಸುತ್ತಾಡೋದು ಅಡ್ಡಾಡೋದು ಜಾಸ್ತಿ ಅಂದ್ರೆ ಜಾಸ್ತಿನೇ ಆಯಿತು. ಒಟ್ಟು ಮನೆ ಒಳಗನ ಇಲ್ಲ ನಾವು. ಹೀಗಾಗಿ ನನಗೆ ಜಾಸ್ತಿ ಮೊಬೈಲ್ ನೋಡೋಕ್ಕಾಗಿಲ್ಲ, ವಿಡಿಯೋಗಳು ನೋಡೋಕ್ಕಾಗಿಲ್ಲ, ನಾನು ವಿಡಿಯೋಗಳ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಆ ಕೆಲ ಅದ್ರೊಳಗೆ ಈ ಗಡಿಬಿಡಿ ಒಳಗೆ ವಿಡಿಯೋಗಳು ಒಂದಷ್ಟು ಬ ಸಾಕಷ್ಟು ವಿಡಿಯೋಗಳು ಡಿಲೀಟ್ ಆದವು. ಹೀಗಾಗಿ ನಾ ವಿಡಿಯೋ ಹಾಕಿರಲಿಲ್ಲ. ಇದು ಅದಕ್ಕೆ ಇದು ಶಿವರಾತ್ರಿ ದಿನದ ಹೊಸ ಮೊಬೈಲ್ ಒಳಗೆ ಹೊಸ ಲಾಗನ ಅಂತ ಹೇಳ್ಬೋದು. ಅದು ಬ ಇದು ನೈವೇದ್ಯಕ್ಕೆ ಅಂತೇಳಿ ಬಾಳೆಹಣ್ಣು, ಖರ್ಜೂರ ಅದು ಎಲ್ಲ ತೊಗೊಂಬಂದಿರ್ತೀವಲ್ಲ, ಅದನ್ನು ನೈವೇದ್ಯಕ್ಕೆ ಹಿಡಿದು ನಾವು ನೆಕ್ಸ್ಟ್ ಬೇರೆ ಕಡೆ ಹೊಂಟಿದ್ದೀವಿ. ಅದಕ್ಕೆ ಜಲ್ದಿನೇ ಎದ್ದು ಎಲ್ಲ ಪರ್ಶಿ ಎಲ್ಲ ಒರೆಸ್ಕೊಂಡು ಎಲ್ಲ ಪೂಜೆ ಗೀಜೆ ಮನೆಯಾಗ ಪೂಜೆ ಮಾಡಿ ಹೊರಗೆ ದೇವ್ರಿಗೆ ದೇ ಶಿವನ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತ ನೈವೇದ್ಯ ಮಾಡಿಬಿಟ್ಟು ದೇ ಹೊರಗಡೆ ದೇವ್ರಿಗೆ ಹೋದ್ವಿ ದೇವಸ್ಥಾನಕ್ಕೆ. ಇದು ನಮ್ಮ ಮನೆ ಹತ್ರದ ಕಡೆನೇ ಐತಿ. ಎಲ್ಲ ಕಡೆ ಬಿಟ್ಟಾರ ದೇವಸ್ಥಾನ, ಏನೂ ಇಲ್ಲ. ಗರ್ಭಗುಡಿ ಒಳಗೆ ಇರುವಂಥ ಶಿವಲಿಂಗ ಮಾತ್ರ ಐತಿ. ಯಾಕಂದ್ರೆ ಹೊಸದಾಗಿ ಕಟ್ಟಡ ಕಟ್ಟಾಕತ್ತಾರಂತ, ಅದಕ್ಕೋಸ್ಕರ ಎಲ್ಲ ಕಂಪ್ಲೀಟ್ ಕ ಇದು ಇದು ಮಾಡಿಬಿಟ್ಟಾರ, ಕೆಡವಿ ಬಿಟ್ಟಾರು. ಅದು ನಿಮ್ಗೆ ಕಾಣಿಸ್ತಕತ್ತೈತಿಲ್ಲೋ ಗೊತ್ತಿಲ್ಲ, ಶಿವಲಿಂಗ ಮಾತ್ರ ಐತಿ. ನಾವು ಪ್ರತಿ ಸತಿ ಬೇರೆ ಬೇರೆ ಕಡೆ ದೂರ ದೂರ ಹೋಗಿರ್ತೀವಿ, ಭಾಳ ದೂರ ಹೋಗಿರ್ತೀವಿ ಶಿವರಾತ್ರಿಗೆ. ಎಷ್ಟೊಂದು ಸಲ ಕಲ್ಬುರ್ಗಿ ಕಲಬುರ್ಗಿ ಒಳಗೆ ಬಸವಣ್ಣನ ಗುಡಿ ಐತಿ, ಮೆಟ್ಲ ಹತ್ತೆಲ್ಲ ಹೋಗಬೇಕು. ಕೆಳಗಿನ ಹಿಡಿದು ಮ್ಯಾಲೆ ಮೆಟ್ಲ ಹತ್ತಿ ಗರ್ಭಗುಡಿ ಮಟನೂ ರಶ್ ಇರ್ತೈತಿ, ಸಿಕ್ಕಾಪಟ್ಟೆ ಕ್ಯೂ ಇರ್ತೈತಿ. ಅಲ್ಲೆಲ್ಲ ಬಿಸ್ಲಾಗ ನಿಂತು ಹೋಗಿ ದರ್ಶನ ಮಾಡ್ಕೊಂಡು ಬರೋದ್ರಾಗ ರಗಡ ಆಗ್ತಿತ್ತು. ಶಿವಲಿಂಗ ಶಿವನ ಗುಡಿ ಯಾವುದಾದ್ರೆ ಏನು, ಎಲ್ಲ ದೇವ್ರನ ಅಂಥೇಳಿ ನಾನು ಈ ಸಲ ನಮ್ಮ ಮನೆ ಸಮೀಪನೇ ಇರುವಂಥ ದೇವ್ರಿಗೆ ಹೋಗಿದ್ವಿ ಹೋಗೀನಿ. ಹಂಗೆ ತಿಳ್ಕೊಂಬಿಟ್ಟಿನ. ಬಿಸ್ಲಾಗ ಅಷ್ಟೊಂದು ರಶ್ ಇರ್ತೈತಿ, ಭಾಳ ಬೇಸ್ರ ಆಕತ್ ಮನೆಗೆ ಬರ್ಗುಡ್ದನ. ದೇವಸ್ಥಾನ ಯಾವುದಾದ್ರೆ ಏನು ಅದು ಅಂಥೇಳಿ ಸಮೀಪ ಹೋಗಿ ಬಂದೀವಿ. ಆದ್ರೆ ಹೋಗಿ ಬಂದಮೇಲೆ ಮತ್ತೊಂದು ಕೆಲ್ಸದ ಮೇಲೆ ಮತ್ತು ನಮ್ಮ ಜರ್ನಿ ಬೇರೆ ಕಡೆ ಸ್ಟಾರ್ಟ್ ಆಯಿತು. ಎಲ್ಲಿ ಅಂತ ನಿಮ್ಗೆ ವಿಡಿಯೋದಾಗ ಗೊತ್ತಾಗ್ತೈತೆ ಮುಂದಕ್ಕೆ. ಈಗ ಗಿಡ ಇದು ಇಲ್ಲೆಲ್ಲ ಸಣ್ಣ ಸಣ್ಣದ ದೇವ ದೇವ್ರ ಮೂರ್ತಿಗಳನ್ನ ಅದು ಇಟ್ಟಿದ್ರು ಎಲ್ಲ. ಈ ಥರ ಗಿಡ ಸುತ್ತ ಹಾಕಿದ್ದು ನಮಸ್ಕಾರ ಮಾಡೋದು ನಮ್ಮ ಕಡೆಯದ ಪದ್ಧತಿ ಇರ್ತೈತಿ. ಬನ್ನಿ ಗಿಡನ ಆಗಲಿ ಮತ್ತು ಅರಳಿ ಗಿಡ, ಹಿಂಗೆ ಅರಳಿ ಮರ ಅಂತಾರೆ ಒಂದೊಂದು ಕಡೆ. ಈ ಥರ ಎಲ್ಲ ಸುತ್ತ ಹಾಕೋದು, ದೇವರ ದರ್ಶನ, ದೇವ್ರು ಇರ್ತೈತಿ ಅನ್ನೋದು ನಮ್ಮ ನಂಬಿಕೆ ಅದು. ಹೀಗಾಗಿ ಇನ್ನೇನು ಹೊಸದಾಗಿ ಗುಡಿ ಏನು ದೊಡ್ಡ ಪ್ರಮಾಣ ಕಟ್ತಾರಂತ ಗೊತ್ತಿಲ್ಲ, ಚಂದ ಆಗ್ತಿರ್ಬೋದು ಅನಿಸ್ತೈತಿ. ಯಾಕಂದ್ರೆ ಕಟ್ಟಡಕ್ಕೆ ಬೇಕಾದಂಥ ಸಾಮಗ್ರಿಗಳೆಲ್ಲ ಬಂದಿದ್ದು. ಅವ್ರು ಹೇಳತ್ತಿದ್ರು ಗರ್ಭಗುಡಿ ಒಂದನ್ನು ಬಿಟ್ಟೇವ್ರಿ, ಎಲ್ಲನೂ ತೆಗೆದು ಬಿಟ್ಟಿವು ಅಂಥೇಳಿ. ಹಂಗನ ಫೋಟೋ ತಕೊಂಡ ಎಲ್ಲ ಅರ್ಜೆಂಟ್ ಅರ್ಜೆಂಟನ ಭಾಳ ಜಲ್ದಿನೇ ಎದ್ದಿದ್ನಿ. ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಎಷ್ಟು ಜಲ್ದಿ ದೇವ್ರಿಗೆ ಬರ್ಬೇಕಂತ ಅಂದ್ಕೊಂಡಿದ್ದೀವಿ. ಆದರೂ ಒಂದು ಸ್ವಲ್ಪ ಎಂಟು ಎಂಟೂವರೆ ಆಯಿತು. ಬಂದ ತಕ್ಷಣ ಸಾಬುದಾನಿ ಕಿಚಡಿ ಅಂತಾರೆ, ಉಪ್ಪಿಟ್ಟು ಅಂತಾರೆ, ಬಗರ್ ಅಂತಾರೆ. ನಮ್ಮ ಸೈಡ್ ಅಂತೂ ಸಾಬುದಾನಿ ಬಗರ್ ಅಂತನ ಕರೀತಾರೆ. ಇದನ್ನು ಸ್ವಲ್ಪ ಒಗ್ಗರಣೆ ಹಾಕೀನಿ. ಒಗ್ಗರಣೆ ಹಾಕಿದ್ರು ತಿನ್ನೋಕ್ಕಾಗಲಿಲ್ಲ ಮನೆಯೊಳಗೆ. ಯಾಕಂದ್ರೆ ನಮ್ಮ ಯಜಮಾನ್ರು ಹೇಳಿರು ಟಿಫಿನ್ ಡಬ್ಬಿ ಒಳಗೆ ಹಾಕೊಂಡು ನಡಿ, ಆ ಕಡೆನ ತಿನ್ನಕ್ಕೆ ಬರ್ತೈತಿ ಅಂಥೇಳಿ. ಮತ್ತು ಅಷ್ಟು ಜಲ್ದಿ ಜಲ್ದಿನ ಏನು ನಮಗೇನೇನು ಅಷ್ಟೊಂದು ಹಸುನೂ ಆಗಿರಲಿಲ್ಲ, ತಿನ್ಬೇಕತ್ತು ಇಲ್ಲ. ಉಪವಾಸ ನಾವೇನೋ ಹೆಣ್ಮಕ್ಳು ಹಗಲೆಲ್ಲ ಉಪವಾಸ ಅವು ಇವು ವಾರ ಬಂದಾಗೆಲ್ಲ ಮಾಡ್ತಿರ್ತೀವಿ. ಆದ್ರೆ ಗಂಡು ಮಕ್ಳು ವರ್ಷಕ್ಕೊಮ್ಮೆ ಇರ್ತಾರಂತ ಕಾಣಿಸ್ತೈತಿ ಕೆಲವೊಬ್ಬರು ಶಿವರಾತ್ರಿ ಏಕಾದಶಿ ಹಿಂಗೆಲ್ಲ ಇದ್ದಾಗ. ನಮ್ಮ ಯಜಮಾನ್ರಂತರೂ ವರ್ಷಕ್ಕೆ ಒಂದೇ ಸಲ ಶಿವರಾತ್ರಿಯಾಗ ಉಪವಾಸ ಇರ್ತಾರೆ ಅವ್ರು. ಅದಕ್ಕೆ ಅವರು ಉಪವಾಸ ಇದ್ದರು. ನನಗೆ ಅವ್ರದ್ದು ಟೆನ್ಷನ್ ಆಗಿಬಿಟ್ಟಿರ್ತೈತಿ, ಅವ್ರಿಗೆ ತಡ್ಕೋತಾರಲೆ ಅಂಬಲ ಇರ್ತಾರಲೆ ಅಂಬಲ ಅಂತ. ಇವಾಗ ಇವಾಗ ಡಯಟ್ ಅಂತ ಊಟ ಒಂದು ಹೊತ್ತು ಅದು ಹಿಂಗೆ ಕಡಿಮೆ ಮಾಡಾಕತ್ತಾರ. ಅವ್ರಿಗೆ ಅದೊಂದು ಸ್ವಲ್ಪ ಹೆಲ್ಪ್ ಆತು. ಮೊದ್ಲಾಗಿದ್ರೆ ತೀರಾ ಅಂದ್ರೆ ತೀರಾ ಇರತ್ತಿರ್ಕಿಲ್ಲ ಅವ್ರು ಉಪವಾಸ. ಅದಕ್ಕೆ ನಾನು ಅವ್ರ ಸಲುವಾಗಿನ ಬ ಪಟ ಪಟ ಅಂತೇಳಿ ದೇವ್ರಿಗೆ ಹೋಗಿ ಬಂದಕ್ನ ಏನು ಸಾರಿ ಅದು ಚೇಂಜ್ ಮಾಡೀನಿ. ಚೇಂಜ್ ಮಾಡಿದಕಿನ ಪಟ್ನ ಇದನ್ನ ಕೆಲಸ ಮಾಡತ್ತೀನಿ ಎಲ್ಲ ಬಿಟ್ಟು.
ಆಮೇಲೆ ಅದನ್ನು ಮುಗಿಸ್ಕೊಂಡು ನಾವು ಜಮಖಂಡಿ ಕಡೆ ಹೊರಟಿದ್ದೀವಿ. ಒಂದು ಕೆಲಸ ಇತ್ತು. ಆ ಕೆಲ್ಸದ ಕಡೆ ಹೊರಟಾಗ ಇದು ನಮ್ಮ ಹೊಲದ ಕಡೆ ಇರೋ ಐತಿ ಇದು ದೇವಸ್ಥಾನ, ಕರಿಯಮ್ಮ ದೇವಿ ದೇವಸ್ಥಾನ ಅಂತಾರು. ಭಾಳ ಸತ್ಯುಳ ದೇವತೆ ಅಂತ. ಇಲ್ಲಿ ಇಲ್ಲಿ ಯಾವುದೇ ವಾಹನ ಹೈವೇ ಮೇಲೆ ಹಾದು ಹೊಂಟ್ರೆ ಅಲ್ಲಿ ನಿಲ್ಲಿಸಿ ದರ್ಶನ ಮಾಡ್ಕೊಂಡ ಹೋಗ್ತಾರೆ. ನಾವು ಅಷ್ಟೇ ಈ ಕಡೆ ಹಾದು ಹೋಗ್ಬೇಕಾರೆ ಪ್ರತಿ ಸಲನೂ ಇಲ್ಲಿ ಗಾಡಿ ತರ್ಬಿಸಿ ಹೈವೇ ಮೇಲೆನ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಹೋಗ್ತೀವಿ. ಇದೇ ಹೈವೇ ಮೇಲೆನ ಇದೇ ರೋಡಿಗೆನ ಮುಂದಕ್ಕೆ ನಮ್ಮ ಹೊಲಾನೂ ಐತಿ. ಅಲ್ಲಿ ಬಂದಾಗ ಒಮ್ಮೆ ಈ ಕಡೆ ಹಾದು ಹೊಂಟಾಗ ಒಮ್ಮೆ ಇಲ್ಲಿ ಪ್ರತಿಯೊಬ್ಬರೂ ಬಂದು ನಮಸ್ಕಾರ ಮಾಡ್ತಾರೆ. ಇಲ್ಲಿ ಕೊಡುವಂಥ ಹಾರನ ಅದು ಆಶೀರ್ವಾದ ರೂಪದಾಗ ನಾವು ಓದಿರುವಂಥ ಹಾರ ದೇವಿ ಮುಖಕ್ಕೆ ಹಚ್ಚಿ ಕೊಟ್ಟಿರ್ತಾರೆ. ಅದನ್ನು ಮತ್ತೆ ನಾವು ವಾಹನಗಳಿಗೆ ಹಾಕಿರ್ತೀವಿ. ಕಾರ ಮತ್ತು ಟ್ರಕ್, ಬೈಕ್ ಯಾವುದೇ ಇದ್ದರೂ ಅಷ್ಟೇ ಅದನ್ನು ಹಾರನ ಓದು ಪ್ರತಿಯೊಬ್ಬರು ಇಲ್ಲಿ ಹಾದು ಹೋಗ್ಬೇಕಾರೆ ಹಾರ ಅವ್ರ ಗಾಡಿಗೆ ಇದ್ದೇ ಇರ್ತಾವೆ. ಮತ್ತು ಈ ಕಡೆ ಈ ಹಾದು ಹೋಗ್ಬೇಕಾರೆ ಯಾರಾದ್ರೂ ಬೆಳಗಾವಿ ಮತ್ತು ಬೈಲಹೊಂಗಲ ಇದೇನು ಯರಗಟ್ಟಿ ಅಂತಾರೇನು ಅಲ್ಲಿ ಆ ಹೈವೇ ಮೇಲೆನ ಐತಿ ಇದು ಕರಿಯಮ್ಮ ದೇವಿ ದೇವಸ್ಥಾನ. ಈ ಕಡೆ ಭಾಗದವ್ರು ಇದ್ರಂದ್ರೆ ಅವ್ರಿಗೆ ಗೊತ್ತ ಇದ್ದೇ ಇರ್ತೈತಿ. ಮತ್ತು ನಮ್ಮ ಹೊಲದ ಸೀಮೆ ಒಳಗೆ ಐತಿ ಅಂಥೇಳಿ ನಾವಂತೂ ಮಿಸ್ ಮಾಡೋಂಗಿಲ್ಲ, ಬಂದೇ ಇರ್ತೀವಿ. ದೇವ್ರ ದರ್ಶನ ಮುಗಿಸ್ಕೊಂಡ ನಾವು ನಮಸ್ಕಾರ ಎಲ್ಲ ಮಾಡ್ಕೊಂಡು ಹೊರಟೀವಿ ಜಮಖಂಡಿ ಕಡೆ. ಏನಪ್ಪ ಅಂತಂದ್ರೆ ಒಂದಷ್ಟು ಕೆಲಸ ಇದ್ದು ನಮ್ಮ ಮನೆಯವ್ರಿಗೆ, ಹಂಗನ ಬರ್ರಿ ಅಂತ ಕರ್ಕೊಂಡು ಹೋಗಿದ್ರು. ಅವ್ರ ಫ್ರೆಂಡ್ಸ್ ಅದು ಎಲ್ಲ ಇರ್ತಾರೆ, ಏನಾರ ಇದ್ರೆ ಭೇಟಿ ಆಗ್ಬೇಕಾರೆ, ಏನಾರ ಫಂಕ್ಷನ್ಗಳಿದ್ರು ಒಬ್ರಿಗೊಬ್ರು ಮೀಟ್ ಆಗ್ಬೇಕಾರೂ ಬಾ ಬಾ ಅಂತ ಹೇಳಿರ್ತಾರೆ. ಅವರು ನೂರ ಎಂಟು ಕೆಲಸಗಳಿರ್ತಾವೆ, ಹಂಗೆ ಪರ್ಸ್ನಲ್ ಕೆಲಸಗಳಿದ್ದು ಹೀಗಾಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದ್ರೆ ಆಯಿತು. ಮತ್ತು ಹಂಗೆ ಹೋಗೋಗ್ತಾನ ಎಷ್ಟೊಂದು ದೇವ್ರ ದರ್ಶನ ಮಾಡ್ಕೊಂಡೀವಿ ನಾವು. ಎಷ್ಟು ಒಂದಷ್ಟು ವಿಡಿಯೋಗಳು ಮಾಡ್ಕೊಂಡಿದ್ನಿ, ಒಂದಷ್ಟು ವಿಡಿಯೋಗಳು ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಬ್ಯಾಗ್ ಒಳಗೆ ಪರ್ಸ್ ಒಳಗೆ ಮೊಬೈಲ್ ಜಾಸ್ತಿ ಬಿಟ್ಬಿಟ್ಟು ಹೋಗ್ತಾನೆ ಮರ್ತು, ಹೀಗಾಗಿ ವಿಡಿಯೋಗಳು ಮಾಡ್ಕೊಳಕ್ಕನ ಮರ್ತು ಬಿಡ್ತಾನೆ. ಈಗ ಅಲ್ಲಿಯೂ ಶಿವರಾತ್ರಿ ಇರೋ ಕಾರಣಕ್ಕಾಗಿ ದೇವ ಅಲ್ಲಿ ಶಿವನ ದೇವಸ್ಥಾನನ ಐತಿ ರಾಮೇಶ್ವರ ಕಡ ಜಮಖಂಡಿ ಒಳಗೆ ರಾಮೇಶ್ವರ ಅಂತಾರೆ. ಇದು ಭಾಳ ಚಲೋ ಪ್ಲೇಸ್ ಐತಿ. ಶೂಟಿಂಗ್ ವಿಡಿಯೋಗಳು ಸಾಕಷ್ಟು ಪಿಕ್ಚರ್ಗಳು ಆಗ್ಯಾವು, ಸೀರಿಯಲ್ಗಳಾಗ್ತಾವು. ಜ ಮಲ್ಲು ಜಮಖಂಡಿ ಅವರು ಅಷ್ಟೇ ಇಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಮಾಡ್ಯಾರ. ವಿಶು ಅದಾನತ್ತಿದ್ದ ಮಲ್ಲು ಅಣ್ಣ ಇಲ್ಲೆಲ್ಲ ವಿಡಿಯೋ ಮಾಡ್ಯಾರ ಅಂತೇಳಿ. ಹಂಗೆ ಎಷ್ಟು ಚಂದ ಪ್ಲೇಸ್ ಐತಿ ಅಂತಂದ್ರೆ ಅದು ಎಷ್ಟು ಸತಿ ಹೋದ್ರೂ ಮತ್ತೆ ಮತ್ತೆ ಹೋಗ್ಬೇಕು ಅನಿಸ್ತೈತಿ. ಈ ಥರ ಶಿವರಾತ್ರಿ ಇದ್ದಾಗದು ಇರುತ್ತೆ, ಜಾಸ್ತಿನೇ ಜನ ಇರ್ತಿರ್ಬೋದು. ಬಾಕಿ ಅದು ಬಿಟ್ಟರೆ ಏನು ಖಾಲಿ ಇರ್ತಿರ್ಬೋದು. ರಾಜ ಮಹಾರಾಜರ ಹಾಗೆ ಹೋದಂಥ ಜಾಗಗಳಿವೆಲ್ಲನೂ ಎಷ್ಟು ಮಸ್ತ್ ಪ್ಲೇಸ್ ಐತೆ ಅಂದ್ರೆ ಯಾವಾಗಲೂ ಗಿಡ ಮರಗಳು ಜಾಸ್ತಿನೇ ಅದಾವು, ತಂಪು ಇರ್ತೈತಿ. ಮತ್ತು ನಮ್ಮ ಕಡೆ ಗುಳ್ಳವ್ವ ಅದು ಅಂತಾರೆ, ಹಂಗೆ ಅದು ಇದ್ದಾಗ ಅಲ್ಲಿ ಹೋಗಕ್ಕೆ ಒಂದು ಭಾಳ ಒಳ್ಳೆಯ ಪ್ಲೇಸ್ ಅಂತಲೇ ಹೇಳ್ಬೋದು. ಬಸವಣ್ಣ ಅಂತಾರಲ್ಲ, ಕಡ್ಪಟ್ಟಿ ಬಸವಣ್ಣ ಅಲ್ಲ, ಕಡ್ಪಟ್ಟಿ <laughs> ಜಮಖಂಡಿ ಇದೆ. ಜಮಖಂಡಿ ರಾ ಇಲ್ಲಿ ರಾಮತೀರ್ಥ ಅಂತಾರೇನು ಅದಕ್ಕೆ, ಜಮಖಂಡಿ ರಾಮೇಶ್ವರ ಕಾಲೋನಿ ಅಂತ ಹಿಂಗೇನೋ ಅಂತಾರೆ, ನೆನಪಿಲ್ಲ ನಂಗೆ ಅಷ್ಟೊಂದು. ಆದ್ರೆ ಚಂದ ಐತಿ ಗುಡಿ, ಭಾಳ ಚಂದ ಐತಿ. ಜಮಖಂಡಿ ಅವ್ರಿಗೆ ಎಲ್ಲರಿಗೂ ಈ ಈ ಕಡೆ ಭಾಗದಾಗಿರುವಂಥ ಜನರಿಗೆ ಪ್ರತಿ ಒಬ್ರಿಗೂ ಇದು ಗೊತ್ತ ಇದ್ದೇ ಇರ್ತೈತಿ.
ನೋಡ್ರಿ ಗರ್ಭಗುಡಿ ಇದು ಎಷ್ಟು ಚಂದ ಐತಿ. ದೇವರು ಶಾಂತ ಇತ್ತು, ತಂಪಿತ್ತು. ಕಾಯಿ ಎಲ್ಲ ಒಡಿಸ್ಕೊಂಡ ದೇವ್ರ ದರ್ಶನ ಮಾಡ್ಕೊಂಡ ಮತ್ತು ಒಂದು ಸ್ವಲ್ಪ ಅಲ್ಲೇ ನಿಂತ ಕೂತ ನಾವು ಟಿಫಿನ್ ಮಾಡ್ಕೊಂಡು ಹೋಗಿದ್ದೀವಿ ಬರ್ಗ ಬಗರನ ಅದನ್ನೂ ತಿಂದೀವಿ. ಗಾರ್ಡನ್ ಇತ್ತು, ಗಾರ್ಡನ್ಗೂ ಹೋಗಿದ್ದೀವಿ. ಆದ್ರೆ ಗಾರ್ಡನ್ ವಿಡಿಯೋನ ನನಗೆ ಮಾಡೋಕೆ ಆಗಲಿಲ್ಲ. ಅಲ್ಲಿ ಅಲ್ಲಿ ಮಟನೂ ಬ್ಯಾಸರ ತಗೋ ಬೇಸ್ರ ಆದಂಗೆ ಆಗ್ಬಿಟ್ಟಿತ್ತು. ಬಿಸ್ಲಾಗ ಉಪವಾಸ ಒಂದು ಇರ್ತೀವಲ್ಲ, ಹೀಗಾಗಿ ಒಂದು ಸ್ವಲ್ಪ ನರ್ವಸ್ ಆದಂಗೆ ಆಗಿರ್ತೈತಿ, ಅಷ್ಟೊಂದು ಎನರ್ಜಿ ಇರಂಗಿಲ್ಲ ಉಪವಾಸ ಇದ್ದಾಗ. ನಾವು ಗಾರ್ಡನ್ಗೆಲ್ಲ ಹೋದೀವಿ. ಗಾರ್ಡನ್ ಆಗ್ಯಾವ ಈಗ ಜಮಖಂಡಿ ಒಳಗೆ ಹೋದೀವಿ. ಹೋಗಿ ಸ್ವಲ್ಪ ತಂಪಿಗೆ ಕೂತ ಜ್ಯೂಸ್ ಅಂದ್ರೆ ಹಿಂಗೆ ಹೂವು ವಿಶುಗೆಲ್ಲ ಜ್ಯೂಸ್ ಅದು ಬೇಡದ ಕುಡಿಸಿ ಮಾಡೇ ಬಂದೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. Thank you for watching.